ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಂದಾಳ್. ಸಂಘರ್ಷ ನ್ಯೂಸ್ ಯಾವುದಾದ್ರೂ ಒಂದು ಸುದ್ದಿಯನ್ನು ಎತ್ಕೊಂಡ್ರೆ ಅದನ್ನ ಕಡೆಯವರೆಗೂ ದಂಡಿಗೆ ಹಚ್ಚುವರೆಗೂ ಬಿಡೋದಿಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳದಾವು. ನಾವು ಹಲವಾರು ದಿನಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಪ್ಯಾಸೆಂಜರ್ ವಾಹನಗಳು ಅಂದ್ರೆ ಯಾತ್ರಿಕರನ್ನ ಹೊತ್ತುಕೊಂಡು ಹೋಗುವಂತ ವಾಹನಗಳು ಸಿಕ್ಕಾಪಟ್ಟೆ ಗೂಡ್ಸ್ಗಳನ್ನ ಹಾಕ್ತಿದ್ದೀವಿ ಅಂತೇಳಿ ಒಂದು ಸುದ್ದಿಯನ್ನ ಬಿತ್ತರಿಸಿದ್ದೀವಿ. ಎಸ್ ವೀಕ್ಷಕರೇ, ಇದರ ಒಂದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ಈಗಾಗಲೇ ಬೆಂಗಳೂರು ಭಾಗದಲ್ಲಿ, ನಾನು ಬೆಂಗಳೂರಿನಲ್ಲಿ ಕೂಡ ವಿಡಿಯೋ ಮಾಡಿದ್ದೆ, ಆನಂದರಾವ್ ಸರ್ಕಲ್ನಲ್ಲಿ ಹಲವಾರು ವಾಹನಗಳು, ನೂರಾರು ವಾಹನಗಳು ಗೂಡ್ಸ್ಗಳನ್ನ ಹೇರ್ಕೊಂಡು ಹೋಗೋದು, ಗೂಡ್ಸ್ಗಳನ್ನ ಅಲ್ಲಿ ಇಳಿಸುವಂಥದ್ದು, ಅಲ್ಲಿಂದ ಇಲ್ಲಿ ತರುವಂಥದ್ದು, ಇಲ್ಲಿಂದ ಅಲ್ಲಿಗೆ ಒಯ್ಯುವಂತಹ ಎಲ್ಲಾ ವಿಡಿಯೋಗಳನ್ನ ಮಾಡಿದ್ದೆ. ಜಮಖಂಡಿ, ಬಾಗಲಕೋಟೆ ಸೇರಿದಂತೆ, ಮುಧೋಳ ಸೇರಿದಂತೆ ಇಲ್ಲಿಯೂ ಕೂಡ ಎಲ್ಲ ಕಡೆ ವಿಡಿಯೋಗಳನ್ನ ಮಾಡಿದ್ದೆ. ಇದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ಜಂಟಿ ಆಯುಕ್ತರು ಈಗ ಸುಮಾರು 11 ತಂಡಗಳನ್ನ ಮಾಡಿ 197 ವಾಹನಗಳ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಅವರನ್ನ ಹಿಡಿದು ಅಲ್ಲಿರ್ತಕ್ಕಂಥ ಗೂಡ್ಸ್ ಗಳನ್ನ ಸಹ ಜಪ್ತಿ ಮಾಡಿದ್ದಾರೆ. ಇದು ಸಂಘರ್ಷ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಸಂಘರ್ಷ ನ್ಯೂಸ್ ಒಂದು ಸಾರಿ ಧ್ವನಿ ಎತ್ತಿದರೆ ಅದು ಬೆಂಗಳೂರುವರೆಗೂ ಕೂಡ ಅವರ ಧ್ವನಿ ಕೇಳಿಸ್ತದೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿಯಾಗಿದೆ. ಇದೊಂದು ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಬಹುದು. ಸಂಘರ್ಷ ನ್ಯೂಸ್ನ ಸುದ್ದಿಯನ್ನ ನೋಡಿ ಎಚ್ಚೆತ್ತುಕೊಂಡಿರ್ತಕ್ಕಂಥ ಸಾರಿಗೆ ಇಲಾಖೆಯ ಏನು ಆಯುಕ್ತರಿದ್ದಾರೆ, ಇವತ್ತು ಬೆಂಗಳೂರಿನ ಹಲವಾರು ಭಾಗಗಳಲ್ಲಿ ರೇಡ್ ಮಾಡುವ ಮೂಲಕ ಏನಪ್ಪಾ ಅಂದ್ರ ಈ ಪ್ಯಾಸೆಂಜರ್ ವಾಹನಗಳಲ್ಲಿ ಗೂಡ್ಸ್ ಗಳನ್ನ ಎತ್ಕೊಂಡು ಹೋಗ್ತಾ ಇರುವಂತಹ ಎಲ್ಲ ಬಸ್ ಮಾಲೀಕರಿಗೆ ಏನಪ್ಪಾ ಅಂದ್ರೆ ಬುದ್ಧಿ ಕಲಿಸುವಂತ ಕೆಲಸ ಮಾಡಿದಾರ. ಆದ್ರೆ ವಿಶೇಷವಾಗಿ ನಾನು ಹೇಳುವಂತದ್ದು, ನಮ್ಮ ಧಾರವಾಡ ವಿಭಾಗ ಏನಿದೆಯಲ್ಲ ಅಥವಾ ಬೆಳಗಾವಿ ವಿಭಾಗ ಏನಿದೆಯಲ್ಲ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ. ಇವರು ಕೂಡ ತಂಡೋಪತಂಡಗಳನ್ನ ರಚನೆ ಮಾಡಿಕೊಂಡು ಈ ಭಾಗದಲ್ಲಿಯೂ ಅತಿ ಹೆಚ್ಚು ಪ್ಯಾಸೆಂಜರ್ ವಾಹನಗಳಲ್ಲಿ ಗೂಡ್ಸ್ಗಳನ್ನ ಹೊತ್ಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಏನು ನೀತಿ ನಿಯಮಗಳನ್ನ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ, ಕಾರ್ಯಚಟುವಟಿಕೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಈ ಭಾಗದಲ್ಲಿಯೂ ಕೂಡ ರೇಡ್ ಆಗ್ಬೇಕು. ಯಾಕಂದ್ರೆ ಅತಿ ಹೆಚ್ಚು ಗೂಡ್ಸ್ಗಳು ರಫ್ತಾಗೋದು ಉತ್ತರ ಕರ್ನಾಟಕ ಭಾಗದಿಂದ. ಇಲ್ಲಿಂದ ಬೆಂಗಳೂರಿಗೆ, ಬೆಂಗಳೂರು ಭಾಗದಿಂದ ಉತ್ತರ ಕರ್ನಾಟಕಕ್ಕೆ ನಿರಂತರವಾಗಿ ಏನಪ್ಪಾ ಅಂದ್ರ ಈ ರೀತಿಯ ವಾಹನಗಳು ಬರ್ತಾ ಇದಾವ. ಇದನ್ನೆಲ್ಲ ಯಾಕೆ ಮಾಡ್ತೀವಿ ಅಂದ್ರೆ, ಪ್ಯಾಸೆಂಜರ್ ವಾಹನ ಒಂದು ವೇಳೆ ಆಕ್ಸಿಡೆಂಟ್ ಆಯಿತು, ಅಲ್ಲಿ ಸುಮಾರು 40 30ಕ್ಕಿಂತ ಹೆಚ್ಚು ಜನ ಪ್ಯಾಸೆಂಜರ್ಗಳದ್ರಲ್ಲಿ ಇರ್ತಾರ. ಆ ಇರುವಂತ ಸಂದರ್ಭದಲ್ಲಿ ನೂರಾರು ಟನ್ ಅಷ್ಟು ಕೆಳಗಡೆ ಈ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಿದ್ದು, ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಿದ್ದು, ಇಂಜಿನ್ಗಳಿಗೆ ಸಂಬಂಧಪಟ್ಟಿದ್ದು, ಬೇರೆ ಬೇರೆ ರೀತಿಯ ಗೂಡ್ಸ್ಗಳೆಲ್ಲ ಬರ್ತಿರ್ತಾವ. ಅದರಲ್ಲಿ ಈ ಬರುವಂತ ಸಂದರ್ಭದಲ್ಲಿ ವೇಟ್ ಸಿಕ್ಕಾಪಟ್ಟೆ ಹೆಚ್ಚಾಗಿರ್ತದೆ ಗಾಡಿದು. ಒಂದು ವೇಳೆ ಏನಾದರೂ ಚಾಲಕನ ನಿಯಂತ್ರಣ ತಪ್ಪಿ ಅಲ್ಲಿರ್ತಕ್ಕಂಥ ಹತ್ತಾರು ಜೀವಗಳಿಗೆ ಏನಾದರೂ ಹಾನಿ ಆದ್ರೆ ಹೆಂಗ?
ಇದೆಲ್ಲ ಕಾನೂನು ಬಾಹಿರ ಇದೆ, ಇದು RTO ರೂಲ್ಸ್ಗಳ ಒಂದು ಹೊರಗೆ ಹೋಗ್ತದೆ. ಇದನ್ನೆಲ್ಲ ಕಣ್ಣು ಮುಚ್ಕೊಂಡು ಯಾಕೆ ಅಧಿಕಾರಿಗಳು ಕೂತ್ಕೊಂಡಿದ್ದೀರಿ ಅಂತೇಳಿ ಸಂಘರ್ಷ ನ್ಯೂಸ್ ಪ್ರಶ್ನೆ ಮಾಡಿತ್ತು. ಇದಕ್ಕೆ ಎಚ್ಚೆತ್ತುಕೊಂಡಿರ್ತಕ್ಕಂಥ ಅಧಿಕಾರಿಗಳು ಏನಪ್ಪಾ ಅಂದ್ರ ರಾಜ್ಯಾದ್ಯಂತ ರೇಡ್ ಮಾಡಿದ್ದಾರ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತಿಗೂ ರೇಡ್ ಆಗಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಆದ್ರೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಕೇಸ್ ಮಾಡಿದ್ದೀವಿ, ಹೋಗಿ ಎಲ್ಲೆಲ್ಲಿ ಅವ್ರು ಇದ್ದಾರೆ ಅಲ್ಲಿ ಹೋಗಿ ನಾವು ಕೇಸ್ ಮಾಡಿದ್ದೀವಿ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದೈತಿ ವಿನಃ ಈ ರೀತಿ ಏನು ಒಂದು ಎದೆಗಾರಿಕೆಯಿಂದ ಬಂದು 197 ವಾಹನಗಳ ಆನಂದರಾವ್ ಸರ್ಕಲ್ ಸೇರಿದಂತೆ ಬೇರೆ ಬೇರೆ ಭಾಗಗಳಿರ್ತಕ್ಕಂಥ ಎಲ್ಲ ವಾಹನಗಳ ಮೇಲೆ ಸಾರಿಗೆ ಇಲಾಖೆ ತನ್ನ ಚಾಟಿಯನ್ನ ಬೀಸಿದೆ. ಅಕ್ರಮವಾಗಿ ಸಗಟು ಸಾಗಾಟ ಮಾಡುವಂತಹ ಈ ಯಾತ್ರಿಕರ ವಾಹನಗಳಂದ್ರೆ ಪ್ಯಾಸೆಂಜರ್ ವಾಹನಗಳ ಮಾಲೀಕರ ಮೇಲೆ ಚಾಟಿ ಬೀಸಿದೆ. ಇದು ಸಂಘರ್ಷ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಮೇಲೂ ಕೂಡ ರೇಡ್ ಮಾಡಿದಾರೆ ಅನ್ನುವಂತ ಮಾಹಿತಿ ಐತಿ. ಹೀಗಾಗಿ ಸಂಘರ್ಷ ನ್ಯೂಸ್ ನಿರಂತರವಾಗಿ ಏನಪ್ಪಾ ಅಂದ್ರೆ ಜನಪರವಾಗಿ ಏನು ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಒಂದು ಚಾನೆಲ್ ಆಗಿದೆ. ಸಂಘರ್ಷ ನ್ಯೂಸ್ನ ಮೇಲೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.